ಬೆಳಗ್ಗೆ ಬೆಳಗ್ಗೆ ನಾವು ಕುಕ್ಕೆ ಸುಬ್ರಹ್ಮಣ್ಯದ ಹತ್ತಿರ ಇರುವ ಮರಕತ ದೇವಸ್ಥಾನಕ್ಕೆ ಹೋಗುತ್ತಾ ಇದ್ದೇವೆ. ತುಂಬ ಹಿಮವೂ ಚಳಿಯಿಂದ ಕೂಡಿದ ವಾತಾವರಣವಿತ್ತು. ದೇವಸ್ಥಾನದ ಒಳಗಡೆ ಫೋಟೋ ಮತ್ತು ವಿಡಿಯೋ ತೆಗೆಯಲು ಅವಕಾಶವಿಲ್ಲ. ದೇವಸ್ಥಾನದ ಒಳಗಡೆಯೂ ಹೊರಗಡೆಯೂ ಯಾವುದೇ ಸದ್ದುಗದ್ದಲ ಇಲ್ಲದೆ ಶಾಂತವೂ ಸುಂದರವೂ ಮನಮೋಹಕವೂ ಇದ್ದುದು ನಮ್ಮ ಮನಸ್ಸಿಗೆ ತುಂಬ ಮುದ ನೀಡಿತ್ತು. ಪೂಜೆ ಮುಗಿಸಿ ಹೊರಗೆ ಬಂದ ಮೇಲೆ ಅಲ್ಲಿಯ ಸಿಬ್ಬಂದಿ ಅವರಲ್ಲಿ ಮಾತನಾಡಿದಾಗ ದೇವಸ್ಥಾನದ ಬಗ್ಗೆ ಅವರು ಕೆಲವು ವಿಚಾರಗಳನ್ನು
ನಮಸ್ಕಾರ.
ನಮಸ್ತೆ ನಮಸ್ತೆ.
ತಿಳಿಸಿದರು.
ನಾವು ಮರಕತ ದೇವಸ್ಥಾನಕ್ಕೆ ಬಂದಿದ್ದೇವೆ. ನೀವು ಇಲ್ಲಿ ಸೇವೆ ಮಾಡ್ತಾ ಇರೋರೇನು?
ಹಾಗೆ
ನಿಮ್ಮ ಹೆಸರು?
ಜಯರಾಮ.
ನಮ್ಮ ವೀಕ್ಷಕರಿಗೆ ದೇವಸ್ಥಾನದ ಬಗ್ಗೆ ಹೇಳುವಿರಾ?
ಕ್ಷೇತ್ರಕ್ಕೆ ಎಂಟುನೂರ ಐವತ್ತು ವರ್ಷಗಳ ಇತಿಹಾಸ ಉಂಟು.
ಹಾಂ ಹಾಂ
ಮಾರ್ಕಂಡೇಯ ಮುನಿ ವಂಶಸ್ಥರಿಂದ ಇಲ್ಲಿ ದೇವಿ ಪ್ರತಿಷ್ಠಾಪನೆ.
ಹಾಂ ಹಾಂ ಹಾಂ
ಇಲ್ಲಿ ಅಮ್ಮನವರು ರತ್ನಾಪುರ ಎಂಬ ಊರಿಂದ ಕೋಪಗೊಂಡು ನದಿಯಲ್ಲಿ ಲಿಂಗ ರೂಪದಲ್ಲಿ ಬಂದದ್ದು.
ಹಾಂ ಹಾಂ ಹಾಂ
ಆಗ ಮಾರ್ಕಂಡೇಯ ಮುನಿಗಳು ತಪಸ್ಸು ಮಾಡ್ತಿದ್ರು.
ಹಾಂ.
ಅವರಿಂದ ಹಸಿರುವಾಣಿ ಪಶ್ಚಿಮ ಮುಖ ಮಾಡಿ ನಿಂತದ್ದು.
ಓ, ಇಲ್ಲಿ ದೇವರು ಪಶ್ಚಿಮಕ್ಕೆ.
ಪಶ್ಚಿಮ ಮುಖ ಆಗಿ.
ಹಾಂ ಹಾಂ ಹಾಂ
ಇಲ್ಲಿ ನಾರ್ತ್ ಸೌತಲ್ಲಿ ಬರುವಾಗ ನಿಮಗೆ ಎರಡೇ ಎರಡು ದೇವಸ್ಥಾನ ಪಶ್ಚಿಮ ಮುಖ. ಒಂದು ಕಟೀಲು ದುರ್ಗಾ ಪರಮೇಶ್ವರಿ ಅಮ್ಮನವರು, ಎರಡನೇ ನಮ್ಮನ್ನು ಮರಕಾತ ತಾಯಿ.
ಹಾಂ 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 ಹಾಂ
ಇಲ್ಲಿ ಅಮ್ಮನಿಗೆ ವಿಶೇಷವಾಗಿ ಪ್ರಾರ್ಥನೆ, ಮದುವೆ ಸಂಬಂಧ, ನಂತರ ಸಂತಾನ ಪ್ರಾಪ್ತಿಗೆ, ಕೋರ್ಟು ಕಚೇರಿ ವ್ಯಾಜ್ಯಗಳು ಅಥವಾ ಒಂದು ಬಿಸಿನೆಸ್ಸಿಗೆ ಯಾವುದಕ್ಕೂ ಇಲ್ಲಿ ಅಮ್ಮ ಹತ್ರ ಬಂದು ಪ್ರಾರ್ಥನೆ ಮಾಡ್ಕೊಂಡು ಹೋಗಿ ಮತ್ತು ನಲವತ್ತೆಂಟು ದಿವಸಕ್ಕೆ ಪುರೋಹಿತರು ಸಂಕಲ್ಪ ಮಾಡಿ ಪ್ರಸಾದ ಕೊಡ್ತಾರೆ.
ಹ್ಞೂ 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 ಆರೋಗ್ಯ. ಹ್ಞೂ ಹ್ಞೂ
ಬೆಳಿಗ್ಗೆ ಸಂಜೆ ಸ್ನಾನ ಮಾಡ್ಕೊಂಡು ಹಾಕಬೇಕು ಭಕ್ತಿ ಶ್ರದ್ಧೆಯಿಂದ.
ಹ್ಞೂ ಹ್ಞೂ
ಎಲ್ಲ ಕೆಲಸ ಸಾಧನೆ ಬಂದು ಅಮ್ಮನಿಗೆ ಒಂದು ಸೀರೆ ಸಮರ್ಪಣೆ ಮಾಡ್ಕೊಂಡು ಹೋಗಬೇಕು.
ಹ್ಞೂ ಹ್ಞೂ
ಏಪ್ರಿಲ್ ತಿಂಗಳು ಜಾತ್ರೆ ಆಗ್ತದೆ, ಇಪ್ಪತ್ತೆರಡು ಇಪ್ಪತ್ತ್ಮೂರು.
ಹ್ಞೂ
ಮತ್ತು ನವರಾತ್ರಿ ಒಂಬತ್ತು ದಿವಸವು ಭಾರಿ ವಿಜೃಂಭಣೆ ನಡೆಯುತ್ತದೆ.
ಹ್ಞೂ
ಶುಕ್ರವಾರ ಮಂಗಳವಾರ ಅಮ್ಮನ ವಿಶೇಷ ಪೂಜೆ ಮತ್ತು ಸಂಕ್ರಾಂತಿ ಅನ್ನದಾನ ಇರ್ತದೆ.
ಹ್ಞೂ
ಆಯ್ತು, ದೇಶ ವಿದೇಶದಿಂದ ಬಂದು ಸೇವೆ ಮಾಡ್ಕೊಂಡು ತಾಯಿ ಇಷ್ಟಾರ್ಥವನ್ನು ಈಡೇರಿಸ್ಕೊಂಡು ಹೋಗ್ತಾರೆ.
ಹೌದು ಹೌದು.
ಅಲ್ಲೇ ಹತ್ತಿರದಲ್ಲಿ ಹರಿಯುವ ನದಿಯ ಬಳಿಗೆ ಹೋಗಿ ಸ್ವಲ್ಪ ಸಮಯ ಅಲ್ಲಿ ಕಳೆದೆವು. ನದಿಯ ಬದಿಯಲ್ಲಿ ದಟ್ಟ ಕಾಡು ಇದೆ. ನದಿಯ ದೃಶ್ಯವನ್ನು ನಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದದ್ದನ್ನು ನೀವು ಕಾಣಬಹುದು. ಆದರೆ ಹತ್ತಿರದಿಂದ ನೋಡಿದಾಗಲೇ ಬಹಳ ಸುಂದರ ಮತ್ತು ಮನಮೋಹಕ. ಯಾರೂ ಕೂಡ ನದಿಯ ನೀರಿಗಿಳಿದು ಅಪಾಯಕ್ಕೊಳಗಾಗದಿರಿ.
ಇವುಗಳು ಪ್ರವಾಹಕ್ಕೆ ಬಂದಂಥ ಕೆಲವೊಂದು ಮರದ ದಿಮ್ಮಿಗಳು. ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯಗಳಾಗಲಿ, ಗಾಜಿನ ಬಾಟಲಿಗಳಾಗಲಿ ಅಥವಾ ಇನ್ನಿತರ ಯಾವುದೇ ತ್ಯಾಜ್ಯಗಳನ್ನು ಎಲ್ಲೆಂದರಲ್ಲಿ ಎಸೆಯದಿರಿ.
ಈ ದೇವಸ್ಥಾನವು ಪ್ರಕೃತಿ ಮಡಿಲಲ್ಲಿರುವುದರಿಂದ ಬಹಳ ಸುಂದರವಾಗಿದೆ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ತುಂಬ ಹತ್ತಿರವಿರುವುದರಿಂದ ಅಲ್ಲಿಗೆ ಬಂದವರಿಗೆ ಇಲ್ಲಿಗೂ ಬಿಡುವು ಮಾಡಿಕೊಂಡು ಬರಬಹುದು. ನಾಳೆಯ ವಿಡಿಯೋದಲ್ಲಿ ಇನ್ನೊಂದು ದೇವಸ್ಥಾನದ ಬಗ್ಗೆ ನೀವು ನೋಡಬಹುದು. ಕರ್ನಾಟಕ ಸಂಗೀತ ವಾಗ್ಗೇಯಕಾರರಲ್ಲಿ ಒಬ್ಬರಾದ ಶ್ರೀ ಮುತ್ತುಸ್ವಾಮಿ ದೀಕ್ಷಿತರ್ ಅವರ ಕಾಂಬೋಜಿ ರಾಗದ ಮರಕತವಲ್ಲಿ ಹಾಡಿನೊಂದಿಗೆ ಮನೆ ಕಡೆ ಹೊರಟೆವು.
ಮರಕತ ಮನಸ ಸ್ಮರಾಮಿ ಮರಕತ ವಲ್ಲಿ.